ಮತ್ತೆ ಎದ್ದು ನಿಂತ್ಕೊಳ್ತಾನೆ, ಅಂಜಲಿ ಬದ್ಧನಾಗಿ ನಿಂತ್ಕೊಂಡು ಮತ್ತೆ ಕಾಲಿಗೆ ನಮಸ್ಕಾರ ಮಾಡ್ತಾನೆ, ಮತ್ತೆ ಹೀಗೆ ನೋಡ್ತಾನೆ, ಮತ್ತೆ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಅವನು ಕ್ರಿಶ್ಚಿಯನ್ ಸಂತ, ಅವನ ಹೆಸರು ಮೈಕೇಲ್ ಮಧುಸೂದನ್ ದತ್ತ. ಹೇಳ್ತಾನವನು, ಜೀಸಸ್, ಇಷ್ಟು ಸುಲಭವಾಗಿ ನೀನು ಸಿಗ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಜೀಸಸ್, ಎಷ್ಟು ಸುಲಭವಾಗಿ ಸಿಗ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆದ್ದರಿಂದಲೇ ಸರ್ವದೇವದೇವಿ ಸ್ವರೂಪಾಯ ಶ್ರೀರಾಮಕೃಷ್ಣಾಯ. ಮಥುರನಾಥನಿಗೆ ರಾಮಕೃಷ್ಣರು ಕಂಡಿದ್ದು ಕಾಳಿ ಮತ್ತು ಶಿವ. ಪೂಜೆ ಮಾಡಿ ಆಗ್ತಾನೆ ದೇವಸ್ಥಾನದಿಂದ ಹೊರಗೆ ಬಂದಿದ್ದಾರೆ. ಯಾವುದೋ ದಿವ್ಯವಾದ ಭಾವದಲ್ಲಿ ಇನ್ನೂ ಇಪ್ಪತ್ತರ ಹರಿಯದ ಹುಡುಗ ದಿವ್ಯವಾದ ಭಾವದಲ್ಲಿ ದೇವಸ್ಥಾನದ ಪ್ರಾಂಗಣದಲ್ಲಿ ಶತಪಥ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಏನೋ ಒಂದು ದಿವ್ಯವಾದ ಭಾವದಲ್ಲಿ ಒಂದು ಹಾನು ಹಾಡು ಗುನುಗಿಸ್ಕೊಳ್ಳುತ್ತಾ ಬಹುಶಃ ಗುನುಗ್ತಾ ಗುನುಗ್ತಾ ಹೋಗ್ತಾ ಇದ್ದಾರೆ. ಮಥುರಾ ಹುಕ್ಕ ತಗೊಂಡು ದೊಡ್ಡ ಶ್ರೀಮಂತ ಹುಕ್ಕ ಸೇರ್ತಾ ಈ ಸಣ್ಣ ಪೂಜಾರಿ ಕಡೆಗೆ, ಸಣ್ಣ ಭಟ್ಟಾಚಾರ್ಯರು ಅವನು ಕರೀತಾ ಇದ್ದದ್ದು, ಸಣ್ಣ ಭಟ್ಟಾಚಾರ್ಯರ ಕಡೆಗೆ ನೋಡ್ತಾನೆ, ಹುಕ್ಕ ಕೆಳಗ್ ಬಿತ್ತು. ಕಣ್ಣುಜ್ಕೊಂಡು ನೋಡ್ತಾನೆ, ಏನು ಉಜ್ಕೊಂಡ್ರು ಅದೇ ದೃಶ್ಯ. ಅವನ ಕಡೆಯಿಂದ ಆ ಕಡೆ ಹೋಗುವಾಗ ಜಟಾಜೂಟಧಾರಿ ಶಿವ, ಆ ಕಡೆಯಿಂದ ಈ ಕಡೆಗೆ ಬರುವಾಗ ಕಾಳಿ. ಓಡಿ ಹೋಗಿ ಅವರ ಪಾದ ಹಿಡ್ಕೊಂಡು ಕಣ್ಣೀರ್ ಹಾಕ್ತಾ, ದಯವಿಟ್ಟು ಹೇಳಿ ಯಾರು ನೀವು? ಇಪ್ಪತ್ತರ ಹರಿಯದ ಹುಡುಗ. ಗಾಬರಿ ಆದರು ರಾಮಕೃಷ್ಣರು. ಯಜಮಾನ್ರು ಹೇಳಿ, ನೋಡಿದವ್ರು ಏನ್ ಅನ್ಕೊಳ್ತಾರೆ, ನಾನು ಯಾರಂತ ಗೊತ್ತಿಲ್ವೇ, ನಿಮ್ಮ ದೇವಸ್ಥಾನದ ಪೂಜಾರಿ, ಮೋಸ ಮಾಡಬೇಡಿ ನನಗೆ, ನೀವು ಯಾರು ಹೇಳಿ. ಓದಿ, ದಯವಿಟ್ಟು ಓದಿ. ಇದು ಸ್ವಲ್ಪ ಭಾವಿಸಬೇಕು. ಏನೋ ಕಲ್ಲು ಹೃದಯ, ಭಾವನೆಗಳೇ ಇಲ್ಲದ ಒಣಭೂಮಿ ಹೃದಯ ಆದರೆ ಎಷ್ಟು ಆನಂದಗಳಿಂದ ವಂಚಿತರಾಗ್ತೀವಿ ಗೊತ್ತಾ? ಇದನ್ನೆಲ್ಲ ಒಂದು ಸ್ವಲ್ಪ ಭಾವಿಸಿ. ಹೀಗೆಲ್ಲ ನಡೀತಾ ನೂರು ವರ್ಷದ ಹಿಂದೆ, ಕೇವಲ ನೂರೈವತ್ತು ವರ್ಷದ ಹಿಂದೆ ಇದೆಲ್ಲ ನಡೀತಾ. ವಚನವೇದವನ್ನ ಶ್ರೀರಾಮಕೃಷ್ಣರ ಒಂದು ಫೋಟೋ, ದಿವ್ಯತ್ರಯರು ಮೂರು ಜನರದ್ದು ಒಂದು ಫೋಟೋ. ಏನು ಪೂಜೆ ಪುನಸ್ಕಾರ, ನಿಮ್ಮ ಭಕ್ತಿ ಇದ್ರೆ ಮಾಡಿ, ಇಲ್ಲ ಅಂದ್ರೆ ಸುಮ್ಮನೆ ಕ್ಲೀನ್ ಆಗಿ ಧೂಳು ಕೂತ್ಕೊಳ್ಳದಂತೆ ಒರೆಸಿ, ಒಂದು ಹೂವ ಇಡಿ ಕೈ ಜೋಡಿಸ್ಕೊಳ್ಳಿ. ರಾಮಕೃಷ್ಣ ವಚನವೇದ ಓದಿ, ಒಂದೇ ಪುಟ ಓದಿ, ಒಂದು ಲೈನ್ ಓದಿ, ಒಂದು ಪ್ಯಾರಾಗ್ರಾಫ್ ಓದಿ, ಓದ್ತಾ ಓದ್ತಾ ಭಾವಿಸ್ಕೊಳ್ಳಿ. ನೀವು ಎಷ್ಟು ಓದಿದ್ರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಭಾವಿಸಿದ್ರೆ ಅನ್ನೋದು ಇಂಪಾರ್ಟೆಂಟ್. ಇನ್ನೂ ಸಾಧ್ಯ ಆದರೆ ಮಂತ್ರದೀಕ್ಷೆ ತಗೊಳ್ಳಿ.
ಮಧ್ಯೆ ಮಧ್ಯೆ ಭಾವಿಸ್ತಾ ಭಾವಿಸ್ತಾ ಅಲ್ಲೇ ಒಂದು ಜಪಮಾಲೆ ಇಟ್ಕೊಂಡು ಒಂದು ಒಂದು ಮಾಲೆ ಎಷ್ಟೋ ಏನೋ ಜಪ ಮಾಡಿ ಕಂಟಿನ್ಯೂ ಮಾಡೋಣ ಅನ್ಸಿದ್ರೆ ಮಾಡಿ, ಇಲ್ಲ ಅದನ್ನೇ ಓದಿ. ಹೀಗೆ ಸಣ್ಣದಾಗಿ ಪ್ರಾರಂಭ ಆಗಲಿ ಆಧ್ಯಾತ್ಮಿಕ ಜೀವನ. ಬಹಳ ದೊಡ್ಡದು ಮಾಡಬೇಕಾದ ಅವಶ್ಯಕತೆ ರಾಮಕೃಷ್ಣರ ಭಕ್ತರಿಗಂತೂ ಎಂದಿಗೂ ಇಲ್ಲ. ಹೇಳಿದ್ನಲ್ಲ ನಿನ್ನೆ ಉಪನ್ಯಾಸದಲ್ಲಿ, ಕನಸಿನಲ್ಲಿ ಬಂದು ಸಾಮಾನ್ಯ ಹೆಂಗಸಿಗೆ ರಾಮಕೃಷ್ಣರು ಮಂತ್ರದೀಕ್ಷೆ ಕೊಟ್ಟುಬಿಟ್ರು. ಸಾಮಾನ್ಯ ಹೆಂಗಸು. ಇದು ಒಂದು ಉದಾಹರಣೆ ಕೊಟ್ಟೆ, ಇಂದ ಇಂಥದ್ದು ಹತ್ತಿದೆ ನನ್ನ ಹತ್ರ. ಕತ್ತು ಪಕ್ಕಕ್ಕಿಟ್ಕೊಂಡಿರೋ ಹುಡುಗಿಗೆ ಸ್ಪಷ್ಟವಾಗಿ ಹೇಳ್ತಾರೆ ರಾಮಕೃಷ್ಣರು, ಕತ್ತು ನೇರವಾಗಿ ಇಟ್ಕೋ ಧ್ಯಾನ ಮಾಡುವಾಗ. ಸ್ಪಷ್ಟವಾಗಿ ಶ್ರೀರಾಮಕೃಷ್ಣರ ಆ ಧ್ವನಿ ಕೇಳಿಸುತ್ತೆ. ಶಾರದಾ ಮಾತೆ ಮಾತಾಡ್ತಾಳೆ ಭಕ್ತರ ಜೊತೆ, ರಾಮಕೃಷ್ಣರು ಮಾತಾಡ್ತಾರೆ. ಇದು ಏನೋ ಉಪನ್ಯಾಸಗಳು ಅಂತ ಅನ್ಕೋಬೇಡಿ ದಯವಿಟ್ಟು. ನಾಸ್ತಿಕನಾದ ನರೇಂದ್ರನಿಗೆ ಹೋಗಿ ತಾಯಿಯನ್ನು ಕೇಳಿಕೊಳ್ಳು, ಅವಳಲ್ಲಿ ನಿನಗೆ ನಂಬಿಕೆನೇ ಇಲ್ಲ, ಆದ್ದರಿಂದಲೇ ನಿನಗಿಷ್ಟು ಬಡತನ ಬಂದಿರುವುದು. ಯಾಕೆ? ಇಡೀ ಜಗತ್ತನ್ನು ನಡೆಸುವಳು ಅವಳು. ಆದ್ದರಿಂದ ರಾಮಕೃಷ್ಣ ವಿವೇಕಾನಂದರಿಗೆ ಹೇಳಿದ್ರು, ಪ್ರತಿನಿತ್ಯ ಚಂಡಿ ಪಾರಾಯಣ ಮಾಡು. ಪ್ರತಿನಿತ್ಯ ವಿವೇಕಾನಂದರು ದುರ್ಗಾ ಸಪ್ತಶತಿ ಪಾರಾಯಣ ಮಾಡ್ತಿದ್ರು ಪ್ರತಿನಿತ್ಯ. ಅವಳಲ್ಲಿ ನಂಬಿಕೆನೇ ಇಲ್ಲ, ಅದಕ್ಕೆ ನಿನಗಿಷ್ಟೊಂದು ಬಡತನ ಬಂದಿದೆ. ಇವತ್ತು ಅಮಾವಾಸ್ಯೆ, ಹೋಗಿ ದೇವಿ ಮುಂದೆ ಕೇಳು, ಅಮ್ಮ ನನ್ನ ಬಡತನ ಹೋಗಿಸು ಅಂತ ಕೇಳು. ಯಾಕೆಂದ್ರೆ ನರೇಂದ್ರ ಬಂದು ರಾಮಕೃಷ್ಣ ಮುಂದೆ ಗೋಗರೆದು, ನನಗೆ ಬೇಡ ಮಹಾಶಯ್ ಠಾಕೂರ್, ನನಗ್ ಬೇಡ, ನನ್ನ ತಾಯಿ ತಮ್ಮಂದಿರು ತಂಗಿಯರು ಉಪವಾಸ ಬಿದ್ದು ನರಳುವುದನ್ನು ನಾನು ನೋಡ್ಲಾರೆ, ಅವರಿಗಾಗಿ ನೀವು ಜಗನ್ಮಾತೆಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ, ಅವರಿಗೆ ಹೊಟ್ಟೆ ತುಂಬ ಊಟ ಸಿಗಲಿ ಅಂತ ಕಣ್ಣೀರು ಹಾಕೊಂಡು ನರೇಂದ್ರ ಬಂದು ಒಂದಿನ ರಾಮಕೃಷ್ಣ ಕೇಳಿದೆ. ನೀನೇ ಕೇಳ್ಕೋ ರಾಮಕೃಷ್ಣ ಅಂದ್ರು. ನನಗವಳು ಪರಿಚಯನೇ ಇಲ್ಲ ಅಂದ ನರೇಂದ್ರ. ಹತ್ತೊಂಬತ್ತು ಇಪ್ಪತ್ತು ವರ್ಷದ ಹುಡುಗ ಪಾಪ. ಪರಿಚಯ ಇಲ್ಲ ಅಂದ್ರೆ ಏನೋ ಅವಳು ಜಗನ್ಮಾತೆ, ಪರಿಚಯ ಇಲ್ಲ ಅಂದ್ರೆ ಏನೋ ಅರ್ಥ, ಜಗತ್ತಿಗೆ ತಾಯಿ ಅವಳು, ನೀನೇ ಹೋಗಿ ಕೇಳ್ಕೊ. ಸರಿ, ನರೇಂದ್ರ ಬಂದ, ತಾನೇ ಕೇಳ್ಕೊಳ್ಳ. ಯಾಕೆ ನೋಡಲಾರ ಅವನು ತಾಯಿ ತಂಗಿಯರು ತಮ್ಮಂದಿರು ಉಪವಾಸ ಬಿದ್ದು ಒದ್ದಾಡುವುದನ್ನು ನೋಡ್ಲಾರ. ಮೂರ್ತಿ ಪೂಜೆಯಲ್ಲಿ ನಂಬಿಕೆ ಇಲ್ಲದವನು, ಸಾಕಾರ ದೇವತೆಯಲ್ಲಿ ನಂಬಿಕೆ ಇಲ್ಲದವನು, ಎಂದೂ ಮೂರ್ತಿಗಳ ಮುಂದೆ ಬಗ್ಗದವನು. ಅಷ್ಟೇ ಅಲ್ಲ, ಸ್ನೇಹಿತ ರಾಖಾಲ ಮುಂದೆ ಬ್ರಹ್ಮಾನಂದರು ಮೂರ್ತಿಗಳಿಗೆ ನಮಸ್ಕಾರ ಮಾಡ್ತಾ ಇದ್ರೆ ತರಾಟೆಗೆ ತಗೊಂಡವನು. ಬ್ರಹ್ಮ ಸಮಾಜದ ಅನುಯಾಯಿಯಾಗಿ ಮೂರ್ತಿ ಪೂಜೆಯಲ್ಲಿ ನಂಬಿಕೆ ಇಲ್ಲ ಅಂತ ನೀವು ಆ ಪತ್ರಕ್ಕೆ ಸಹಿ ಹಾಕಿ ಇಲ್ಲಿ ಒಂದು ಮೂರ್ತಿಗೆ ಪ್ರಣಾಮ ಮಾಡ್ತೀರಾ, ಎಂತಹ ವಂಚನೆ ನಿಮ್ದು ಅಂತ ಸ್ನೇಹಿತರಿಗೆ ತರಾಟೆಗೆ ತಗೊಂಡವನು.
ಶುದ್ಧ ಮನಸ್ಸಿನ ನೂರಕ್ಕೆ ನೂರು ಪ್ರಾಮಾಣಿಕ, ಸತ್ಯಕ್ಕೆ ಕಟ್ಟು ಕಟ್ಟು ಬಿದ್ದಿರುವ ಅದ್ಭುತ ಯುವಕ. ಆದರೆ ಇವತ್ತು ತಾಯಿ ಉಪವಾಸ ಬಿದ್ದು ನರಳುವುದನ್ನು ನೋಡ್ಲಾರ. ಜಗನ್ಮಾತೆಯ ಮುಂದೆ ಪ್ರಾರ್ಥನೆ ಮಾಡೋಣ ಅಂತ ದೇವಸ್ಥಾನದ ಒಳಗಡೆ ಬಂದ್ರೆ ಮೂಕ ವಿಸ್ಮಿತನಾದ. ಯಾಕೆ? ಅಲ್ಲಿ ಕಾಣ್ತಾ ಇದ್ದ ವಿಗ್ರಹ ಅಲ್ಲ, ಸ್ವಯಂ ಜೀವಂತ ಕಾಳಿ ನಿಂತಿದ್ದಾಳೆ ಅಲ್ಲಿ. ಒಬ್ಬ ಹೆಣ್ಮಕ್ಳು, ಕೆಲವರು ಪ್ರೌಢ ವಯಸ್ಸಿನ ಹೆಣ್ಮಕ್ಳು ಗಂಭೀರವಾಗಿ ನಿಂತಿರ್ತಾರಲ್ಲ, ಹಾಗೆ ಪ್ರೌಢ ವಯಸ್ಸಿನ ಹೆಣ್ಮಗಳು ಕೈಯಲ್ಲಿ ತ್ರಿಶೂಲ ಇತ್ಯಾದಿಗಳನ್ನೆಲ್ಲ ಇಟ್ಕೊಂಡು ಜಗನ್ಮಾತೆ ಕಾಳಿ ಜೀವಂತ ನಿಂತಿದ್ದಾಳೆ. ಏನ್ ಬಂದಿ, ಏನ್ ಸಮಾಚಾರ ಅಂತ ಮಾತಾಡಿಸೋದಕ್ಕೆ ತವಕಳಾಗಿದ್ದಾಳೇನೋ ಅಂತಂದ್ಕೊಂಡು ಅವನ ಕಡೆಗೆ ನೋಡ್ತಾ ನಿಂತಿದ್ದಾಳೆ. ಏನ್ ಕೇಳ್ತಾನೆ ಏನ್ ಕೇಳ್ತಾನೆ ಮೈ ಮರೆತ ಕೈ ಜೋಡಿಸಿದ, ಅಮ್ಮ ಶುದ್ಧ ಭಕ್ತಿ ಜ್ಞಾನ ವೈರಾಗ್ಯಗಳನ್ನು ಕೊಡಮ್ಮ ಅಂತ ಕೇಳಿದ. ಅದೇ ಭಾವದಲ್ಲಿ ಸ್ವಲ್ಪ ಹೊತ್ತಿದ್ದು ಮತ್ತೆ ಪ್ರಣಾಮ ಮಾಡಿ ಹೊರಟು ಹೋಗ್ಬಿಟ್ಟ. ರಾಮಕೃಷ್ಣರು ಮಾತಾಡ್ತಾರೆ, ಕತ್ತು ಸರಿಯಾಗಿಟ್ಕೋ ಧ್ಯಾನ ಮಾಡುವ ಕಾಲದಲ್ಲಿ ಅಂತ ಹೇಳ್ತಾರೆ, ಮಂತ್ರದೀಕ್ಷೆ ಕೊಡುತ್ತಾರೆ. ನಮ್ಮ ಶ್ರದ್ಧೆ ಇನ್ನೂ ದೊಡ್ಡದಿದ್ರೆ ನಮಗೆ ದರ್ಶನವನ್ನೂ ಮಾಡಿಸ್ತಾರೆ. ನೆನಪಿಟ್ಕೊಳ್ಳಿ, ಈ ವೈಭವಗಳು, ಈ ಸೌಭಾಗ್ಯಗಳು ಶೇಕಡ ಒಂದು ಇಂದ್ರ ಪದವಿಯನ್ನು ಧಿಕ್ಕರಿಸುತ್ತೆ, ಇಂದ್ರ ಪದವಿಯನ್ನು ಧಿಕ್ಕರಿಸುತ್ತೆ. ಇಂತಹ ಸೌಭಾಗ್ಯಗಳ ಶೇಕಡ ಒಂದು. ಆದ್ದರಿಂದಲೇ ಶಾರದಾ ಮಾತೆ ಹೇಳ್ತಾ ಇದ್ದದ್ದು, ರಾಮಕೃಷ್ಣರು ಕೊಡುವುದಕ್ಕೆ ಹೊರಟರು ಅಂದ್ರೆ ನಿನ್ನ ಹತ್ರ ಇಟ್ಕೊಳ್ಳೋಕ್ ಜಾಗ ಇರಲ್ಲ ಕಣೋ. ರಾಮಕೃಷ್ಣರು ಕೊಡುವುದಕ್ಕೆ ಹೊರಟ್ರೆ ನಿನ್ನ ಹತ್ರ ಇಟ್ಕೊಳ್ಳೋಕ್ ಜಾಗ ಇರಲ್ಲ. ಅಂತಹ ಮಹಾತ್ಮನನ್ನ, ಮಹಾನುಭಾವನನ್ನ ಮಂತ್ರದೀಕ್ಷೆ ಪಡ್ಕೊಂಡು ಮುಂದೆ ನಮ್ಗೆ ನಿಜಕ್ಕೂ ಕೂಡ ನೂರಕ್ಕೆ ನೂರು ನಮ್ಮ ಆಸ್ತಿಯಾಗುವಂತಹದ್ದು ನಮ್ಮ ಜಪಮಾಲೆ, ನಮ್ಮ ಇಷ್ಟ ದೇವತೆ, ನಮ್ಮ ಮಂತ್ರ. ಇದೇ ನಮ್ಮ ಆಸ್ತಿ. ಬೇರೆ ಎಲ್ಲ ಬರುತ್ತೆ ಹೋಗುತ್ತೆ. ಅದು ಬಂದ್ರೂ ಸುಖ ಇಲ್ಲ, ಹೋದ್ರೂ ಸುಖ ಇಲ್ಲ. ಏನೋ ಭ್ರಮೆಗೆ ಸಿಕ್ಕಿದ್ದೀವಿ, ಮೋಸ ಹೋಗ್ತೀವಿ, ದಡ್ರು, ಯಾವ ಪ್ರಜ್ಞೆಯೂ ಇಲ್ಲ, ವಿವೇಕವಿಲ್ಲ, ಜ್ಞಾನ ಇಲ್ಲ. ಹತ್ತು ಜನ ಮಾಡ್ದಂಗೆ ನಾವು ಮಾಡ್ತೀವಿ, ಯೋಚನಾ ಸಾಮರ್ಥ್ಯ ಇಲ್ಲ. ನಮ್ಮ ಜಪಮಾಲೆ, ನಮ್ಮ ಇಷ್ಟ ದೇವತೆ, ನಮ್ಮ ನಾಮ, ಇದನ್ನು ಮೀರಿಸಿದ ಸಂಪತ್ತು, ಸೌಭಾಗ್ಯ ಯಾವ ಯಾವುದಿದೆ? ಆ ಸ್ಥಿತಿ ನಮಗೆ ಬರಬೇಕು. ಆ ದಿನಕ್ಕಾಗಿ ಕಾಯಬೇಕು. ವಿವೇಕಾನಂದರು ಹೇಳ್ತಿದ್ರು, ಕೆಲವಷ್ಟು ಜನ ಬೀದಿಗೆ ಬಂದು ಭಗವಂತನನ್ನು ಬಿಟ್ಟರೆ ನನ್ನ ಹತ್ರ ಬೇರೆ ಇನ್ನೇನು ಇಲ್ಲ ಅಂತ ಹೇಳುವ ದಿನ ಬರುತ್ತಾ ಭೂಲೋಕ ಸ್ವರ್ಗವಾಗುತ್ತದೆ.
ಹಿಡಿಯಷ್ಟು ಜನ, ಒಂದೊಂದು ಕೆಲವಷ್ಟು ಜನ ಭಗವಂತನನ್ನು ಬಿಟ್ಟರೆ ನನ್ನ ಹತ್ರ ಇನ್ನೇನೂ ಇಲ್ಲ ಅಂತ ಹೇಳುವ ದಿನ ಬರುತ್ತಾ? ಇದೇ ಜಗತ್ತನ್ನು ಕಾಪಾಡುವುದು, ಇಂಥ ದೇಶಗಳೇ ಉಳಿಯೋದು, ಇಂಥ ಸಮಾಜಗಳೇ ಉದ್ಧಾರವಾಗೋದು, ಅಲ್ಲೇ ಸಮೃದ್ಧಿ ಬರುವುದು. ಇನ್ನು ಯಾವುದರಿಂದಲೂ ದೇಶ, ಸಮಾಜ ಇತ್ಯಾದಿಗಳು ಏನೇ ಲಾಗ ಹೊಡೆಯಿರಿ, ಏನು ಪ್ರಯೋಜನ ಆಗಲ್ಲ. ಇಲ್ಲದೆ ಹೋಗಿದ್ರೆ ಅಂಥ ಸಿದ್ಧಾರ್ಥ, ರಾಜಕುಮಾರ ಸಿದ್ಧಾರ್ಥ, ಭೋಗಗಳಲ್ಲಿ ಮುಳುಗಿ ಹೋಗಿದ್ದಂಥ ಸಿದ್ಧಾರ್ಥ ರಾತ್ರೋರಾತ್ರಿ ಅರಮನೆಯಿಂದ ಓಡಿ ಬಂದು ಭಿಕ್ಷುಕನ ಜೀವನವನ್ನ ಆರಿಸಿಕೊಂಡು ಬುದ್ಧ ಯಾಕಾಗ್ತಾನೆ? ದಡ್ಡ ಅವನು, ದಡ್ಡ ಅವನು. ಹೀಗೆಲ್ಲ ಹೋಗುತ್ತೆ ಚಿಂತನೆ. ಇದನ್ನೆಲ್ಲ ನಾವು ತಿಳ್ಕೊಂಡು ರಾಮಕೃಷ್ಣ ವಚನವೇದ, ಶ್ರೀರಾಮಕೃಷ್ಣರು ಒಂದು ಮಂತ್ರದೀಕ್ಷೆ ತಗೊಳ್ಳಿ, ಪ್ರಕಾಶಾನಂದ್ರ ವ್ಯವಸ್ಥೆ ಮಾಡ್ತಾರೆ. ನಿಮ್ಗೆ ಆಸಕ್ತಿ ಇದ್ರೆ ಸಮಯ ಸಿಕ್ಕಿದಾಗ ಆ ಮಂತ್ರ ಜಪ ಮಾಡ್ತಾ ಬನ್ನಿ. ಸಾಧ್ಯವಾದಷ್ಟು ಸ್ವಲ್ಪ ಜೀವನದಲ್ಲಿ ಶುಚಿಯಾಗಿ ಇರುವುದಕ್ಕೆ ಪ್ರಯತ್ನ ಪಡಿ. ಸಾಧ್ಯವಾದಷ್ಟು ಸತ್ಯವನ್ನೇ ಹೇಳಿ. ವಿವಾಹಿತರಾಗಿದ್ರೆ ಪರಸ್ತ್ರೀಯರಲ್ಲಿ ತಾಯಿಯನ್ನು ಕಾಣಿ. ಅನ್ಯಾಯದಿಂದ ಏನನ್ನೂ ಸಂಪಾದನೆ ಮಾಡುವುದಕ್ಕೆ ಹೋಗಬೇಡಿ. ಪರಮಾತ್ಮ ಇದ್ದಾನೆ, ಅವನೇನು ಉಪವಾಸ ಕೆಡುವುದಿಲ್ಲ, ನೋಡ್ಕೊಳ್ತಾನ, ಬಹಳ ಜವಾಬ್ದಾರಿ ಇದೆ ಅವನಿಗೆ. ನಂಬಿರುವ ಭಗವಂತ ನಮಗಾಗಿ ಏನು ಮಾಡ್ತಾನೆ ಅಂತ ಒಂದು ಘಟನೆ ಹೇಳಬಲ್ಲೆ. ಒಂದು ಐದು ನಿಮಿಷ ಟೈಮ್ ಇದೆಯಾ? ಬೇಡ ಅಲ್ಲ. ಭಗವದ್ಗೀತೆಯನ್ನ ಯಾರು ಪ್ರಚಾರ ಮಾಡ್ತಾರೆ ಅವನಿಗಿಂತಲೂ ಪ್ರಿಯನಾದವನು ನನಗೆ ಯಾರೂ ಇಲ್ಲ. ಅವನನ್ನ ನೂರಕ್ಕೆ ನೂರು ನನ್ನವನನ್ನಾಗಿ ಮಾಡಿಕೊಳ್ತೇನೆ. ಗೀತೆಗಿಂತ ದೊಡ್ಡ ದೇವಸ್ಥಾನ ಯಾವುದೂ ಇಲ್ಲ. ಗೀತೆ ಪ್ರಚಾರ ಮಾಡುವುದಕ್ಕಿಂತ ದೊಡ್ಡ ಭಕ್ತ ಯಾರೂ ಇಲ್ಲ. ಅವನ ಪೂರ್ಣ ಯೋಗಕ್ಷೇಮ ನನ್ನದು ಅಂತ ಹೇಳಿ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ. ಇದನ್ನು ಕೇಳಿದ ಒಬ್ಬ ಪಂಡಿತ ಇನ್ನು ಮುಂದೆ ಭಗವದ್ಗೀತೆಯ ಪ್ರಚಾರವೇ ನನ್ನ ಜೀವನದ ಗುರಿ ಅಂತ ಅಂದ್ಕೊಂಡು ಒಂದು ಹತ್ತಾರು ಜನ ಗೀತೆ ಕಲಿಯೋದಕ್ಕೆ ಪ್ರಾ ಸಿದ್ಧರಿರ್ತಕ್ಕಂಥ ಜನರನ್ನು ಕರ್ಕೊಂಡು ಬಂದು ಅವ್ರಿಗೆಲ್ಲ ಹತ್ರ ಇಟ್ಕೊಂಡು ಪ್ರತಿನಿತ್ಯ ಗೀತೆ ಪಾಠ ಹೇಳೋಕೆ ಶುರು. ನಡೆದ ಘಟನೆ, ಕರ್ನಾಟಕದಲ್ಲಿ ನಡೆದ ಘಟನೆ. ಆ ಹತ್ತಾರು ಜನ ಬಂದು ಕಲಿಬೇಕು ಅಂತ ಬಂದವರು ಯಾವುದು ಏನು ಕೊಡಬೇಕಾಗಿಲ್ಲ, ಇವರು ಪಾಠ ಕೇಳಿಸ್ಕೊಂಡ್ರೆ ಸಾಕು. ಒಂದು ರೀತಿ ಗುರುಕುಲ. ಆತನ ಪತ್ನಿ ಕೂಡ ಮಹಾಸಾಧ್ವಿಮಣಿ, ಇವರಿಗೆಲ್ಲ ಅಡುಗೆ ಮಾಡಿ ಹಾಕೋದು ಅದೆಲ್ಲ ಮಾಡ್ತಿದ್ರು. ನಡ್ಕೊಂಡು ಹೋಗ್ತಾ ಇದೆ. ಊಟಕ್ಕೆ ಹೇಗೋ ವ್ಯವಸ್ಥೆ ಆಗುತ್ತೆ, ಹಾಸಿಗೆ ಹೇಗೋ ವ್ಯವಸ್ಥೆ ಆಗುತ್ತೆ, ಮಲ್ಕೊಳ್ಳೋದು, ಸ್ನಾನದ ನೀರು ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. ಪರಮಾತ್ಮ ಏನು ಸುಳ್ಳು ಹೇಳ್ತಾನೆ? ವ್ಯವಸ್ಥೆ ಮಾಡಿದ್ದಾನೆ. ಒಂದು ದಿನ ಪಂಡಿತರ ಪತ್ನಿ ಬಂದು ಹೇಳಿದ್ಲು, ಇವತ್ತು ಅಡುಗೆ ಮಾಡೋದಕ್ಕೆ ಅಕ್ಕಿ ಇಲ್ಲ.
ಏನ್ ಅಡ್ಗೆ ಮಾಡ್ಲಿ? ಉಗ್ರಾಣದಲ್ಲಿ ಅಕ್ಕಿ ಇಲ್ಲ. ಆ ಅಕ್ಕಿ ಇಲ್ವಾ? ಗೀತೆಯಲ್ಲಿ ಹೇಳಿದಾನಲ್ಲ ಪರಮಾತ್ಮ ಹೀಗೆ, ಅವನ ಸಂಪೂರ್ಣ ಯೋಗಕ್ಷೇಮ ನಾನು ನೋಡ್ಕೊಳ್ತೇನೆ ಅಂತ. ಗೀತೆಯ ಪ್ರಚಾರ ಮಾಡುವವನಿಗಿಂತ ನನಗೆ ಶ್ರೇಷ್ಠನಾದಂತಹ ಭಕ್ತ ಯಾರೂ ಇಲ್ಲ, ಪ್ರಿಯನಾದವನು ಯಾರೂ ಇಲ್ಲ, ಅವನ ಪೂರ್ಣ ಜವಾಬ್ದಾರಿ ಅಂತ ಪರಮಾತ್ಮ ಹೇಳಿದಾನಲ್ಲ. ಹಾಗಾದ್ರೆ ಅವನೆಲ್ಲ ಹೇಳಿರೋದು, ಇದು ಬೇರೆ ಯಾರೋ ಹೇಳಿದ್ದಾರೆ. ಇಲ್ಲ ಅಂದ್ರೆ ಇವತ್ತು ನನಗೆ ಅಕ್ಕಿಗೆ ಎಲ್ಲಿ ಕೊರತೆ ಬರುತ್ತೆ? ಪೆನ್ನು ತಗೊಂಡ ಆ ವಾಕ್ಯ ಏನಿದೆ ಗೀತೆಯಲ್ಲಿ, ಅದರ ಮೇಲೆ ಕಾಟ್ ಹೊಡೆದ. ನೋಡೋಣ ಊಟದ ವೇಳೆಗೆ ಏನಾಗುತ್ತೋ ನೋಡೋಣ. ಹತ್ತು ಹತ್ತುವರೆ ಆ ಪಾಠದ ಕೊಠಡಿಗೆ ಮಕ್ಕಳನ್ನ ಕರ್ಕೊಂಡು, ವಿದ್ಯಾರ್ಥಿಗಳನ್ನು ಕರ್ಕೊಂಡು ಹೋದ. ಒಂದು ಒಂದೂವರೆಗೆ ಬಂದ. ಅಡಿಗೆ ಮನೆಯಿಂದ ಅಕ್ಕಿ, ಅನ್ನದ ಘಮ್ಮಂತ ವಿಶೇಷವಾದ ಅಕ್ಕಿ ವಾಸನೆ ಬರ್ತಾ ಇದೆ. ಆಶ್ಚರ್ಯ ಇವನಿಗೆ, ಒಂದು ಕಾಳು ಅಕ್ಕಿ ಇರಲಿಲ್ಲ ನಾನು ಹೋಗುವಾಗ, ಇದೆಲ್ಲಿಂದ ಬಂತು ಅಂತ ಆಶ್ಚರ್ಯ. ಕೇಳ್ತಾನೆ ಹೆಂಡತಿಗೆ, ಅರೆ ಎಲ್ಲಿಂದ ಬಂತು ಅಕ್ಕಿ, ಹೇಗ ಅನ್ನ ಮಾಡಿದ್ಯಾ ನೀನು, ವಿಶೇಷವಾಗಿದೆ ಇವತ್ತಿನ ಅಕ್ಕಿ, ಬೇರೆ ದಿನಗಳಿಗಿಂತಲೂ ಹೆಚ್ಚು ರುಚಿಯಾಗಿ ಕಾಣ್ತಿದೆ. ಹೆಂಡತಿ ಹೇಳ್ತಾಳೆ, ಏನಾಯ್ತು ನಿಮಗೆ, ಹೀಗೆ ಯಾಕೆ ಮಾತಾಡ್ತಾ ಇದ್ದೀರಿ ನೀವು, ಯಾಕೆ ಏನಾಯ್ತು, ನೀವೇ ಕಳಿಸ್ಕೊಟ್ರಲ್ರಿ, ಒಂದು ಚೀಲ ಅಕ್ಕಿ ನೀವೇ ಕಳಿಸ್ಕೊಟ್ರಿ ಅಂತ ಹೇಳಿ ಅವನು ಕೂಲಿಯವನು ಬಂದಲ್ಲಿ ಬಿಟ್ಬಿಟ್ಟು ಹೋದ. ಆ ಅಕ್ಕಿಯಿಂದಲೇ ನಾನು ಮಾಡಿರೋದು. ಏನಾಯ್ತು ಘಟನೆ ಹೇಳು, ನನಗೇನು ಅರ್ಥವಾಗ್ತಾ ಇಲ್ಲ. ಪಂಡಿತರು ಕೇಳಿದ್ರು. ನೀವು ಹೋದ ಸುಮಾರು ಅರ್ಧ ಗಂಟೆಗೆ ಒಬ್ಬ ಕೂಲಿಯವನು ಬಂದ. ಅಮ್ಮ, ನಿಮ್ಮ ಯಜಮಾನರು ಅಕ್ಕಿ ಕಳಿಸಿದ್ದಾರೆ, ಎಲ್ಲಿಡ್ಲಿ ಅಂತ ಹೇಳ್ದ. ಇಲ್ಲಿಡಪ್ಪ ಅಂತ ಜಾಗ ತೋರಿಸೋದಕ್ಕೆ ಅಂತ ನಾನು ಅಡುಗೆ ಮನೆಯಿಂದ ಹೊರಗೆ ಬಂದೆ. ಅಲ್ಲಿಟ್ಟ ಅದು ಸರಿ, ಅವನ ನಾಲ್ಗೆ ಯಾಕ್ರೆ ನೀವು ಕತ್ತರಿಸಿದ್ರಿ? ಏನ್ ಮಾತಾಡ್ತಾ ಇದೀಯ ನೀನು? ಅವನ ನಾಲ್ಗೆ ನಾನು ಯಾಕೆ ಕತ್ತರಿಸ್ತೀನಿ? ಅವನು ಯಾರಂತಲೇ ನನಗೆ ಗೊತ್ತಿಲ್ಲ. ಅಕ್ಕಿ ತಗೊಂಡು ಹೋಗುವಂತ ನಾನು ಯಾರಿಗೂ ಹೇಳಲೂ ಇಲ್ಲ. ಪಂಡಿತರ ಪತ್ನಿ ಹೇಳ್ತಾಳೆ, ಅವನೇ ಹೇಳ್ದ, ಅಮ್ಮ ನಿಮ್ಮ ಯಜಮಾನ್ರಿಗೆ ನಾನು ಅಕ್ಕಿ ತರೋದಿತ್ತು, ತರೋದು ಸ್ವಲ್ಪ ತಡ ಆಯಿತು, ನಾನು ತರೋದು ಸ್ವಲ್ಪ ತಡ ಆಗಿದ್ದಕ್ಕೆ ನನ್ನ ನಾಲಿಗೆ ಕತ್ತರಿಸಿದ್ದಾರೆ. ಇಲ್ಲಿ ನಾಲಿಗೆ ಕತ್ತರಿಸೋದು ಅಂದ್ರೆ ಏನು ಗೊತ್ತಾ? ಪೆನ್ ತಗೊಂಡು ಕಾಟ್ ಹಾಕಿದ್ದು. ಆ ಕೂಲಿಯವನು ಯಾರು ಗೊತ್ತಾ? ಭಗವಾನ್ ಕೃಷ್ಣ.
ಸ್ಪಷ್ಟವಾಗಿ ಇದೇ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ನಮೇ ಭಕ್ತ ಪ್ರಣಶ್ಯತಿ, ನನ್ನ ಭಕ್ತ ಎಂದಿಗೂ ಹಾಳಾಗುವುದಿಲ್ಲ. ಅರ್ಥಾತ್ ಅವನು ಹಾಳಾಗುವುದಕ್ಕೆ ನಾನು ಬಿಡುವುದಿಲ್ಲ. ಪ್ರಹ್ಲಾದನನ್ನ, ದ್ರೌಪದಿಯನ್ನ ಯಾರು ಕಾಪ, ಯಾವ ಶೂರ, ಯಾವ ಧೀರ, ಯಾರು ಬಂದು ಕಾಪಾಡಿದರು? ಮಾರ್ಕಂಡೇಯನನ್ನ, ಎಂಟು ವರ್ಷದ ಮಗು ಮಾರ್ಕಂಡೇಯ ಶಿವಲಿಂಗವನ್ನ ಬಾಚಿ ತಬ್ಬಿಕೊಂಡು ನೀನೇ ದಿಕ್ಕು ಬಂದು ಯಮ ಅಲ್ಲಿ ನಿಂತಿದ್ದಾನೆ ಅವನ ಪ್ರಾಣ ತಗೊಂಡು ಹೋಗೋದಕ್ಕೆ. ಮಾರ್ಕಂಡೇಯ ಪರಮಶಿವಭಕ್ತ ಶಿವಲಿಂಗವನ್ನು ತಬ್ಬಿಕೊಂಡು ಹೇಳ್ತಾನೆ, ಚಂದ್ರಶೇಖರ ಮಾಶ್ರಯೇ ಮಮ ಕಿಂ ಕರಿಷ್ಯತಿ ವೈ ಯಮಃ. ಚಂದ್ರಶೇಖರನಲ್ಲಿ ನಾನು ಆಶ್ರಯ ತಗೊಂಡಿದ್ದೀನಿ, ಯಮ ಏನ್ ಮಾಡ್ತಾನೆ ನನಗೆ? ಯಮ ಬರಿಗೈನಲ್ಲಿ ವಾಪಸ್ ಹೋದ. ಎಂಟು ವರ್ಷ ಮಾತ್ರ ಆಯುಷ್ಯ ಇದ್ದ ಮಾರ್ಕಂಡೇಯ ಇವತ್ತು ಚಿರಂಜೀವಿ. ಇದೆಲ್ಲ ಯಾಕೆ ಹೇಳ್ತಾರೆ ನಮ್ಮ ಗ್ರಂಥಗಳಲ್ಲಿ ಅಂದ್ರೆ, ಎಲ್ಲಿ ಹೊರಟಿದ್ದೀಯ, ಯಾರ್ಯಾರ ಮುಂದೆ ಹಲ್ಗಿಂಜತೀಯಪ್ಪ ನೀನು, ಯಾರ್ಯಾರ ಸಹಾಯಕ್ಕಾಗಿ ನಿನ್ನ ಕೈ ಜೋಡಿಸ್ತಾ ಇದ್ದೀಯ? ಭಗವಂತನ ಹತ್ರ ಹೋಗು, ಅವನನ್ನು ಅವನ ಮುಂದೆ ಯಾಚನೆ ಮಾಡು. ಬೇಡುವುದಾದರೆ ಅವನನ್ನೇ ಬೇಡು. ಬಸವಣ್ಣನವರು ಹೇಳಲ್ವಾ, ಬೇಡುವುದಾದರೆ ಎನ್ನ ತಂದೆಯನ್ನೇ ಬೇಡುವೆ. ಅದು ಕರೆಕ್ಟಾಗಿ ಬರಲ್ಲ ನನಗದು, ಅದರ ಅರ್ಥ ಅದೇ. ಎನ್ನ ಒಡೆಯನನ್ನೇ ಬೇಡುವೆ, ಬೇಡುವುದಾದರೆ ಎನ್ನ ಒಡೆಯನನ್ನೇ ಬೇಡುವೆ. ನಾವು ಬೇಡಿದ್ರೆ ಅವನು ಕೊಡಲ್ಲ. ಯಾಕೆ ಅಂದ್ರೆ ನಿನ್ನ ಜೀವನ ಸ್ವಲ್ಪ ಅಶುದ್ಧತೆಯಿಂದ ಕೂಡಿ ಶುದ್ಧವಾಗಿಲ್ಲ, ಸಿಕ್ಕಾಪಟ್ಟೆ ಸುಳ್ಳು ಹೇಳ್ತೀಯ. ಸತ್ಯವನ್ನೇ ಹೇಳು, ಪರಸ್ತ್ರೀಯರ ತಾಯಿಯನ್ನು ಕಾಣು, ಅನ್ಯಾಯದಿಂದ ಏನನ್ನು ಪಡೆಯುವುದಕ್ಕೆ ಆಶಿಸಬೇಡ, ಸಾಧ್ಯವಾದಷ್ಟು ಇನ್ನೊಬ್ಬರಿಗೆ ಸಹಾಯ ಮಾಡು, ಯಾರಿಗೂ ತೊಂದರೆ ಮಾಡಬೇಡ. ದಿನಕ್ಕೆ ಎರಡು ಸಲವಾದರೂ ಒಂದು ಐದು ನಿಮಿಷವಾದರೂ ಕೂತ್ಕೊಂಡು ಭಗವಂತ ಶರೀರ ಕೊಟ್ಟಿ, ಮನುಷ್ಯ ಶರೀರ ಕೊಟ್ಟಿ, ಮನುಷ್ಯ ಜನ್ಮ ಕೊಟ್ಟಿ, ಶ್ರೇಷ್ಠ ತಂದೆ ತಾಯಂದಿರನ್ನು ಕೊಟ್ಟಿ, ಸ್ವಲ್ಪ ತಿಳುವಳಿಕೆ ಕೊಟ್ಟಿ, ಪ್ರಜ್ಞೆ ಕೊಟ್ಟಿ, ಅರ್ಥಪೂರ್ಣವಾಗಿ ಬದುಕುವುದಕ್ಕೆ ಒಂಚೂರು ಸಂಸ್ಕಾರ ಕೊಟ್ಟೆ, ಜೊತೆ ಜೊತೆಗೆ ಇನ್ನು ಸ್ವಲ್ಪ ಭಕ್ತಿಯನ್ನು ಕೊಡು. ಕೇವಲ ನಿನ್ನನ್ನೇ ಆಶ್ರಯಿಸುವಂತೆ ಮಾಡು, ನಿನ್ನನ್ನೇ ಬಯಸುವಂತೆ ಮಾಡು, ಇದನ್ನೂ ಒಂದಷ್ಟು ಕೊಡು ಅಂತ ಪ್ರತಿನಿತ್ಯ ಬೇಡಿಕೊಳ್ಳೋದು. ಇಷ್ಟೇ ನಮ್ಮ ಜೀವನದಲ್ಲಿ ನಾವು ಮಾಡುವುದಕ್ಕೆ ಹೊರಟ್ರೆ ನಮ್ಮನ್ನು ಹಗಲು ರಾತ್ರಿ ಕಣ್ಣಲ್ಲಿ ಎಣ್ಣೆ ಇಟ್ಕೊಂಡು ಅವನು ಕಾಪಾಡ್ತಾನೆ. ಇದು ಜೀವನದ ಹೈಯೆಸ್ಟ್ ಲೈಫ್. ಆ ಆಫೀಸರು, ಈ ಮುಖ್ಯಮಂತ್ರಿ ಎಲ್ಲ ಬಹಳ ನೋಡಿಯಾಗಿದೆ ನಾವು. ಆ ಚಕ್ರವರ್ತಿ ಮಣ್ಣು ಮುಕ್ಕಿರೋದನ್ನು ನೋಡಿದ್ದೀವಿ ನಾವು ಚಕ್ರವರ್ತಿಗಳನ್ನು. ಒಬ್ಬೊಬ್ಬ ಚಕ್ರವರ್ತಿ ಇದು ಮುಂದಿನ ಸಲ ಹೇಳ್ತೀನಿ, ಮಣ್ಣು ಮುಕ್ಕಿದ ಹೇಗೆ ಅವರು ಕಣ್ಣೀರು ಹಾಕೊಂಡು ಈ ಲೋಕದಿಂದ ಉತ್ಕ್ರಮಣ ಹೇಗೆ, ಕಣ್ಣೀರು ಹಾಕೊಂಡು ಹೇಗೆ ಹೋದ್ರು, ತಪ್ಪು ಮಾಡಿದ್ವಿ ನಾವು ಅಂತ ಅಂದ್ಕೊಂಡು ಹೋದ್ರು ಚಕ್ರವರ್ತಿಗಳು ದೊಡ್ಡ ದೊಡ್ಡವರು. ಅದೆಲ್ಲ ಮುಂದೆ ಒಂದ್ಸಲ ಹೇಳ್ತೇನೆ. ಇದೊಂದೇ ಅರ್ಥಪೂರ್ಣವಾದ ಜೀವನ.
ಮುಂದೆ ಜೀವನದಲ್ಲಿ ನಮಗೆ ಪಶ್ಚಾತ್ತಾಪ ಬರೋದಿಲ್ಲ, ನಾನು ನಿಜಕ್ಕೂ ಬದುಕಿದೆ ಸರಿಯಾಗಿ ಅಂತ ಹೆಮ್ಮೆ ತರುವ ಜೀವನ ಇದು ಮಾತ್ರ, ಇದು ಮಾತ್ರ. ಅಂಥ ಜೀವನವನ್ನ ಅನುಮೋದಿಸುವುದಕ್ಕೆ, ಪ್ರೋತ್ಸಾಹಿಸುವುದಕ್ಕೆ ದಿವ್ಯತ್ರಯರು ಬಂದಿದ್ದಾರೆ. ಓದ್ತಾ ಇರಿ ಅವರ ಬಗ್ಗೆ, ಭಕ್ತಿ ಬೆಳೆಸಿಕೊಳ್ಳಿ ಅವರ ಬಗ್ಗೆ, ಜನ್ಮ ಸಾರ್ಥಕವಾಗುತ್ತೆ. ಅದ್ಭುತವಾದಂತಹ ದಿನಗಳು, ಒಂದೊಂದು ದಿನವೂ ಒಂದೊಂದು ಹಬ್ಬವಾಗುತ್ತೆ. ಅದಕ್ಕಿಂತಲೂ ಏನು ಬೇಕು ಅಂತ ಹೇಳಿ ಈ ಕಳೆದ ಎರಡು ದಿನಗಳಿಂದ ಸ್ವಾಮಿ ಪ್ರಕಾಶಾನಂದರು ಕರ್ನಾಟಕ ಅಲ್ಲ, ಇಡೀ ರಾಮಕೃಷ್ಣ ವಿವೇಕಾನಂದ ಮೂವ್ಮೆಂಟ್ನಲ್ಲಿ ನಮಗೆಲ್ಲ ಒಂದು ಆಸ್ತಿ ಇದ್ದ ಹಾಗೆ. ಅವರು ಪಕ್ಕದಲ್ಲಿ ಕೂತಿದ್ದಾರೆ, ಕಾರ್ಯಕ್ರಮ ಮಾಡಿದ್ದಾರೆ, ಹೊಗಳೋದು ಅಂತ ಅಲ್ಲ, ಒಳಗಡೆ ಇದ್ದದ್ದು ಹೇಳೋದಕ್ಕೊಂದು ಅವಕಾಶ ಸಿಕ್ತ ಅಷ್ಟೇ. ಸನ್ಯಾಸಿಗಳು ಸಿಗೋದೇ ಕಷ್ಟ, ಸಮರ್ಥರು, ಶ್ರೇಷ್ಠರು, ಪವಿತ್ರರು ಆದ ಸನ್ಯಾಸಿಗಳಂತೂ ಸಿಗೋದೇ ಇಲ್ಲ ಅನ್ನುವಷ್ಟು ಮಟ್ಟಿಗೆ ಅಪರೂಪ. ಅಂಥವ್ರು ಸಿಕ್ಕಿದಾಗ ಅವರನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಿಲ್ಲ ಅಂದ್ರೆ ನಮ್ಮಂಥ ದಡ್ಡರು ಪ್ರಪಂಚದಲ್ಲಿ ಯಾರೂ ಇಲ್ಲ. ಪುಣ್ಯವಶಾತ್ ನಿಮಗೆ ಅವರು ಸಿಕ್ಕಿದ್ದಾರೆ. ಐವತ್ತು ವರ್ಷಗಳಿಂದ ರಾಮಕೃಷ್ಣ ಆಶ್ರಮಗಳು ಮಾಡಿರೋರಿಗೆ ಇವತ್ತು ಸನ್ಯಾಸಿಗಳಿಲ್ಲ ಅಲ್ಲಿ. ಯಾರನ್ನಾದರೂ ಕಳಿಸಿ ಸ್ವಾಮೀಜಿ, ಎಲ್ಲಿ ತರೋಣ ಸನ್ಯಾಸಿಗಳನ್ನ? ದುಡ್ಡು ಕೊಟ್ಟರೆ ಮಾರ್ಕೆಟ್ನಲ್ಲಿ ಸಿಗ್ತಾರ? ಯಾರ್ಯಾರನ್ನೂ ಕಳಿಸಿದ್ರೆ ಪ್ರಯೋಜನ ಆಗುತ್ತಾ? ಹಾಗಿದ್ದಾಗ ಸರ್ವಸಂಗ ಪರಿತ್ಯಾಗಿಗಳಾದ ಸಾಧುಗಳು, ತಪಸ್ವಿಗಳು ಸಿಕ್ಕಿದಾಗ ಅವರನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿ. ಅವರ ಮನಸ್ಸಿಗೆ ಅವರ ಉತ್ಸಾಹ ಕಡಿಮೆಯಾಗದಂತೆ ಇನ್ನಷ್ಟು ಮಾಡಬೇಕು ನಾನು ರಾಣೆಬೆನ್ನೂರಿಗೆ ಅಂತ ಅವರ ಒಳಗಡೆಯಿಂದ ಹುರುಪು ಜಾಸ್ತಿ ಆಗುವಂತೆ ಮಾಡಿ ಒಂದು ಪ್ರೇಯರ್ ಹಾಲ್. ಇನ್ನೇನು ಒಬ್ಬ ಸಾಧು ಇನ್ನೇನು ಇಷ್ಟಪಡ್ತಾನೆ? ನಂಗೆ ರಾಮಕೃಷ್ಣನಿಗೆ ಒಂದು ಒಳ್ಳೆ ಪ್ರೇಯರ್ ಹಾಲು, ಶಾರದಾ ಮಾತೆಗೆ ಒಂದು ಒಳ್ಳೆ ಒಂದು ಗುಡ್ಡದ ಮೇಲೆ ಒಂದು ಮಂಟಪ, ಸ್ವಾಮಿ ವಿವೇಕಾನಂದರಿಗೆ ಒಂದು ಸಭಾಂಗಣ, ಯುವ ಸಮ್ಮೇಳನ, ಮಾತಾ ಸಮ್ಮೇಳನ, ಶಿಕ್ಷಕರ ಸಮ್ಮೇಳನ, ಸತ್ಸಂಗ ಮಾಡ್ತಾ ಹೋಗ್ಬೇಕು. ಇಷ್ಟು ಬಿಟ್ಟು ರಾಮಕೃಷ್ಣಾಶ್ರಮದ ಸಾಧು ಇನ್ನೇನ್ ಬಯಸ್ತಾರೆ? ಇನ್ನೇನ್ ಬಯಸ್ತಾರೆ ಅವರು? ಅಷ್ಟು ಬಯಕೆಗಳನ್ನು ಈಡೇರಿಸುವ ಸಾಮರ್ಥ್ಯ ನಿಮ್ಗಿರುತ್ತೆ. ಸ್ವಲ್ಪ ಮನಸ್ಸು ಮಾಡಬೇಕು. ದಯವಿಟ್ಟೆಲ್ಲ ಮನಸ್ಸು ಮಾಡಿ ಅವರ ಕನಸುಗಳನ್ನು ನೆರವೇರಿಸಿ ಮುಂದಿನ ವರ್ಷದ ವಾರ್ಷಿಕೋತ್ಸವ ವೇಳೆಗೆ ಹೊಸ ಪ್ರೇಯರ್ ಹಾಲ್ನಲ್ಲಿ ನಾವೆಲ್ಲ ಒಟ್ಟಿಗೆ ಕೂತು ಭಜನೆ ಮಾಡುವ ಹಾಗಾಗಲಿ ಅಂತ ನಾನು ಕೂಡ ಶ್ರೀರಾಮಕೃಷ್ಣ ಪ್ರಾರ್ಥಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ರಾಮಕೃಷ್ಣ.